ವಿದೇಶದಲ್ಲಿ ದುಡಿತಾ ಇದ್ದಾರೆ ಅಂದ್ರೆ ಹಣಗಳಿಕೆಯೊಂದೇ ಅವರ ಉದ್ದೇಶ ಅಂದ್ಕೊಳ್ತೀವಿ. ಇಲ್ಲ, ಹಾಗೇನಿಲ್ಲ. ಗಲ್ಫ್ ರಾಷ್ಟ್ರಗಳಲ್ಲಿರುವ ನಮ್ಮೂರಿನವರು ಒಂದೇ ಊರಿನವರಾಗಿ ಸಮಾನ ಮನಸ್ಕರಾಗಿ ಬೇರೆ ಬೇರೆ ಸಂಘಟನೆಗಳನ್ನ ಕಟ್ಕೊಂಡು ಅಲ್ಲಿಯೂ ಸೇವಾ ತತ್ಪರರಾಗಿರ್ತಾರೆ. ಇಲ್ಲಿರುವ ನಮಗಾಗಿಯೂ ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತಾರೆ. ಇಂತಹದ್ದೇ ಒಂದು ಸೇವಾ ಮನೋಭಾವದ ಸಂಘಟನೆ ಬದ್ರಿಯಾ ಫ್ರೆಂಡ್ಸ್ ದುಬೈ. 2006ರಲ್ಲಿ ಅಸ್ತಿತ್ವಕ್ಕೆ ಬಂದ ಬದ್ರಿಯಾ ಫ್ರೆಂಡ್ಸ್ ಕೂಟ ಬಡವರ ಮದುವೆಗೆ ಸಹಾಯ, ಆರೋಗ್ಯ ಚಿಕಿತ್ಸೆಗೆ ಸಹಾಯ, ಮನೆ ಕಟ್ಟಿಕೊಡುವುದು, ಮಸೀದ್ಗಳ ನಿರ್ಮಾಣ ಮಾಡುತ್ತಲೇ ಇರ್ತಾರೆ. ಇವರ ಆದ್ಯತೆಯ ಮತ್ತೊಂದು ಕೆಲಸ ಬ್ಲಡ್ ಡೊನೇಷನ್. ಕಳೆದ ವಾರ ದುಬೈಯ ಡಿಎಚ್ಎ ಹೆಡ್ ಆಫೀಸ್ನಲ್ಲಿ ಬದ್ರಿಯಾ ಫ್ರೆಂಡ್ಸ್ನವರು ಬ್ಲಡ್ ಡೊನೇಷನ್ ಕ್ಯಾಂಪ್ ಆಯೋಜಿಸಿದ್ದರು. ಇವರು ಈ ಹಿಂದೆಯೂ ಹಲವು ಬಾರಿ ಬ್ಲಡ್ ಡೋನರ್ ಮಂಗಳೂರು ಇವರೊಂದಿಗೆ ಸೇರಿ ಡೊನೇಷನ್ ಕ್ಯಾಂಪ್ಗಳನ್ನು ಆಯೋಜಿಸಿದ್ದಾರೆ. ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಭಿಪ್ರಾಯಗಳು ಇಲ್ಲಿವೆ ನೋಡಿ. ಬದ್ರಿಯ ಫ್ರೆಂಡ್ಸ್ನವರು ದುಬೈಯಲ್ಲಿರುವ ತಮ್ಮವರನ್ನ ಒಟ್ಟುಗೂಡುವ ಉದ್ದೇಶದಿಂದ ಆಗಾಗ ಆಟಕೂಟಗಳನ್ನು ಏರ್ಪಡಿಸ್ತಾ ಇರ್ತಾರೆ. ಕ್ರಿಕೆಟ್, ಫುಟ್ಬಾಲ್, ವಾಲಿಬಾಲ್ ಲೀಗ್ ಟೂರ್ನಮೆಂಟ್ಗಳು ನಿರಂತರ ಎಂಬಂತೆ ನಡೀತಾ ಇರುತ್ತೆ. ಬದ್ರಿಯ ಫ್ರೆಂಡ್ಸ್ನ ಸಮಾಜಮುಖಿ ಕೆಲಸಗಳು ಇನ್ನಷ್ಟು ಅನಿವಾಸಿ ಸಂಘಟನೆಗಳಿಗೆ ಮಾದರಿಯಾಗಲಿ ಎಂಬ ಹಾರೈಕೆಯೊಂದಿಗೆ ಈ ವಿಶೇಷ ಕಾರ್ಯಕ್ರಮ.
ವೀಕ್ಷಕರೇ, Sanmarga news ಗಲ್ಫ್ ರೌಂಡ್ಗೆ ಸ್ವಾಗತ. ನಾನೀಗ ದುಬೈಯ ಹೆಲ್ತ್ ಅಥಾರಿಟಿಯ ಹೆಡ್ ಕ್ವಾರ್ಟರ್ನಲ್ಲಿದ್ದೇನೆ. ಇಲ್ಲಿ ಮಂಗಳೂರಿನ ಬಂದರ್ನಲ್ಲಿರುವಂತಹ ಬದ್ರಿಯಾ ವಿದ್ಯಾಸಂಸ್ಥೆ. ಬದ್ರಿಯಾ ವಿದ್ಯಾಸಂಸ್ಥೆ ಅಂದರೆ ನಮ್ಗೊತ್ತು, ಹಲವು ದಶಕಗಳಿಂದ ಬಂದರ್ನಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಈ ವಿದ್ಯಾಸಂಸ್ಥೆಯಿಂದ ಹಳೆಯ ವಿದ್ಯಾರ್ಥಿಗಳು ಇಲ್ಲಿಗೆ ದುಬಾಯಿಗೆ ಬಂದು ದುಬಾಯಿಯಲ್ಲಿ ಒಂದು ಬದ್ರಿಯಾ ಸಂಸ್ಥೆಯನ್ನು ಸ್ಥಾಪಿಸಿ ಹಲವು ಜೀವಕಾರುಣ್ಯ ಕೆಲಸಗಳನ್ನು ಮಾಡ್ತಾ ಇದೆ. ರಕ್ತದಾನ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ರೋಗಾವಸ್ಥೆಯಲ್ಲಿರಲಿ ಅಥವಾ ಅಪಘಾತ ಸಂಭವಿಸಿ ಆಸ್ಪತ್ರೆಗೆ ದಾಖಲಾಗುವಂತಹ ವಿದ್ಯಾರ್ಥಿ ವಸತಿಗಳಾಗಿರಲಿ, ಅವರಿಗೆ ರಕ್ತ ಎಂದರೆ ಬಹಳ ಅಗತ್ಯ. ಹೆಚ್ಚಿನ ಮಾಹಿತಿ ಊರಿನ ಕೆಲವು ಮಂದಿಯಿಂದ ಸಂಗ್ರಹಿಸಿಕೊಳ್ಳೋಣ ಬನ್ನಿ.
ಬದ್ರಿಯ ಆರ್ಗನೈಸೇಷನ್ ನಾವು ಸ್ಟಾರ್ಟ್ ಮಾಡಿದ್ದು 2006ರಲ್ಲಿ. ಅಂದರೆ ನಾವು ಬದ್ರಿಯಾದಲ್ಲಿ ನಾಲ್ಕೈದು ಮಂದಿ ಅಲ್ಲಿ ಕಲಿತಾ ಇದ್ವಿ. ಅಲ್ಲಿಯ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಇಲ್ಲಿ ನಾವು ಮಾಡಿದಂಥ ಒಂದು ಆರ್ಗನೈಸೇಷನ್ ಆಗಿರುತ್ತದೆ. 2006ರಿಂದ ನಾವು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಒಂದು ಬ್ಲಡ್ ಡೊನೇಷನ್ ಆಗಿರ್ತದೆ. ಪ್ರತಿ ವರ್ಷ 2-3 ಸಲ ನಾವು ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪೇನನ್ನು ಇದು ಮಾಡ್ತೇವೆ. ಅದರಲ್ಲಿ 100ರಿಂದ 120ರ ತನಕ ಒಂದು ಇಲ್ಲಿ ರಕ್ತದಾನವನ್ನು ಮಾಡ್ತಾರೆ. ರಕ್ತದಾನ ಎನ್ನುವುದು ಒಂದು ಶ್ರೇಷ್ಠವಾದ ಒಂದು ದಾನವಾಗಿದೆ. ಅದರಿಂದಾಗಿ ನಾವು ರಕ್ತದಾನಕ್ಕೆ ಹೆಚ್ಚಿನ ಮಹತ್ವಾಕಾಂಕ್ಷೆಯನ್ನು ಕೊಡುತ್ತೇವೆ. ಮತ್ತು ಅದೇ ರೀತಿ ನಾವು ಬೇರೆ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಸೀದಿಯನ್ನು ಕಟ್ಟುವುದು, ಮತ್ತು ಮನೆಯನ್ನು ಕಟ್ಟಿಸಿಕೊಡುವುದು, ಆಸ್ಪತ್ರೆ ಬಿಲ್ಲುಗಳನ್ನು ಕಟ್ಟೋದು. ಇದು ಒಂದು NRI ಅಂದರೆ ಇಲ್ಲಿ ಸೇರಿರುವಂಥ ಎಲ್ಲ ಕಾಲೇಜ್ ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾಡಿದಂಥ ಒಂದು ಆರ್ಗನೈಸೇಷನ್ ಆಗಿರುತ್ತದೆ. ಸೊ ನಮ್ಮ ಮೇನ್ ಉದ್ದೇಶವಾಗಿರ್ತದೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವುದು. ಅದರಲ್ಲಿ ಈ ಬ್ಲಡ್ ಡೊನೇಷನ್ ಕ್ಯಾಂಪೇನ್ ಕೂಡ ಒಂದು ಮಹತ್ವವಾದ ಕಾರ್ಯವಾಗಿರುತ್ತದೆ.
ನಾನೇ ಬದ್ರಿಯಾ ಫ್ರೆಂಡ್ಸ್ UAE president ಆಯ್ತಲ್ಲ ಕರೆಂಟ್ಲಿ. ಇದು ನಂಗಳ ಆಲ್ಮೋಸ್ಟ್ ಬ್ಲಡ್ ಕ್ಯಾಂಪ್ ನಂಗಳು ಎವ್ರಿ ಆಲ್ಮೋಸ್ಟ್ 3 ಮಂತ್ಸ್ ನಂಗೆ ಹಾಕ್ಯಂತಲ್ಲ blood camp. Blood donors Mangalore plus Badriya friends ಒಟ್ಟಿಗೆ ಐತೆ. ಬಟ್ ಈ ಪಟ್ಟ ನಂಗೆ ನಂಗೆಲ್ಲ ಸೋಲ್ ಬದ್ರಿಯಾ ಫ್ರೆಂಡ್ಸ್ ಮ್ಯಾಂಗ್ಳೂರು, ನಂಗೆ Badriya friends UAE, Badriya friend Mangalore blood camp ನಡ್ಕೊಂಡು ಉಂಟು. ಇನ್ನು ಇನಿಷಿಯೇಟಿವ್ ಇರ್ತೈತಿ. ನಂಗೆ ಹಾಕಿರ ಅಲ್ಹಮ್ದುಲಿಲ್ಲ നല്ല ರೆಸ್ಪಾನ್ಸ್ ಬಂದ್ರೆ ನಂಗೆ ಮಾಷಾ ಅಲ್ಲ. ಬ್ಲಡ್ ಕೊಡ್ಕರ್ದವರು ஒரு நல்ல ஒரு ಇನಿಷಿಯೇಟಿವ್ ತಿಕ್ಕರೆ ಎಲ್ಲ ಬಿಸತ್ಲು. ಇನ್ನು ದುಬೈರ ಫೆಸಿಲಿಟಿ ನೋಕಿಂಗ್ ಇನ್ನು ನಂಗೆ ಆಲ್ಮಾರ್ಗ್ ಆಯತ್ತರ ಉತ್ತೇಜನ ಹಾಕೋನು ಸೋಷಿಯಲ್ ಮೀಡಿಯಾತ್ಲು ಎಲ್ಲ ಮೋತಗು ಏನು ಅಪ್ಡೇಟ್ ಹಾಕಿತ್ತು. ಆಲ್ಮಾರ್ಗ್ ನಂಗೆಲ್ಲ ಮೆಂಬರ್ಸ್ ಬಂದಂತುಲ್ಲಾರು, ಬ್ಲಡ್ ಕೊಡ್ತಂತುಲ್ಲಾರು. ಇನ್ಶಾಲ್ಲ ಇನಿಷಿಯೇಟಿವ್ ಇನ್ನೂ ನಂಗೆ ಕಂಟಿನ್ಯೂ ಹಾಕೋನು. ನಂಗೆಲ್ಲ ಬ್ಲಡ್ ಕ್ಯಾಂಪ್ ನಂಗೆಲ್ಲ ಇನಿಷಿಯೇಟಿವ್ ಯಾರು ಅವನು ಚಂತು ನಂಗೆ ಆಸೆ ಪಟ್ರ.
ನಾವು ಈಗಾಗಲೇ 14, 15ನೇ ವರ್ಷ UAE, United Arab ಎಮಿರೇಟ್ಸಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೇವೆ. 2018ರಿಂದ ಬದ್ರಿಯಾ ಫ್ರೆಂಡ್ಸ್ ಅದರೊಟ್ಟಿಗೆ ನಾವು ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದು ನಮ್ಮದು 37ನೇ ಬ್ಲಡ್ ಕ್ಯಾಂಪ್. ಯಾಕೆಂದರೆ ಈ ಕಂಟ್ರಿ UAEಯಲ್ಲಿ ಬ್ಲಡ್ ಕೊಡಲಿಕ್ಕೆ ಸಹ ತುಂಬ ಉತ್ತೇಜನ. ಯಾಕೆ ಹೇಳಿದರೆ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮತ್ತು ಲತೀಫ್ ಹಾಸ್ಪಿಟಲ್ ಇರುವ ಒಂದು ಹೆರಿಗೆ ಹಾಸ್ಪಿಟಲ್ ಇದೆ, ಮಕ್ಕಳದ್ದು ಮತ್ತು ವಿಮೆನ್ ಆ್ಯಂಡ್ ಚಿಲ್ಡ್ರನ್ಸ್ ಅಂತ ಹೇಳಿ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿಯ ಈ GCC ಕಂಟ್ರಿಲಿ ಎಷ್ಟು ಮಂದಿ ಯಾವ ರೀತಿಯ ರೋಗವಾಗಲಿ ಅದಕ್ಕೆ ಅವರು ತಕ್ಷಣವಾಗಿ ಸ್ಪಂದಿಸ್ತಾರೆ. ಎಲ್ಲ ರೀತಿಯ ವೆಚ್ಚವನ್ನು ಕೂಡ ಅವರೇ ಭರಿಸೋದು. ಅದರಲ್ಲಿ ಮುಖ್ಯವಾಗಿ ಅವರಿಗೆ ಒಂದು ಹಿಂದಳಿಕೆ ಹೇಳಿದರೆ ರಕ್ತದಾನ. ರಕ್ತದಾನ ಹೇಳಿದರೆ ಏನಂದರೆ, ರಕ್ತ ಹೇಳೋದೊಂದು ಅಲ್ಲಾಹನ ಒಂದು ದೊಡ್ಡ ಕೊಡುಗೆಯಾಗಿದೆ. ಅದಕ್ಕೆ ರಿಪ್ಲೇಸ್ಮೆಂಟ್ ಇಲ್ಲ.
ನಾನು ದುಬೈಗೆ ಬಂತೆ ಸಾಧಾರಣ ஒரு 15 ವರ್ಷ ಇತ್ತು. ಅಲ್ಹಮ್ದುಲಿಲ್ಲ. ಈ 15 ವರ್ಷದೋಡು ನಂಗೆ ஒரு ಚೆರಿಯೊರು ಫ್ರೆಂಡ್ಸ್ ಗ್ರೂಪು ನಂಗಮೆ ಅವರು ಚೆರಿಯೊರು ಆರ್ಗನೈಸೇಷನ್ ಹಾಕೊಂಡು ತಿಂತವ್ರು. ಅವ್ರ ಐಡಿಯಾ ನಂಗೆ ಅವ್ರು ಚೆರಿಯವರು ಬದ್ರಿಯಾ ಫ್ರೆಂಡ್ಸ್ ಅಂತ ಅವ್ರ ಆರ್ಗನೈಸೇಷನ್ ಹಾಕಿ ಅದ್ರ ಮೇನ್ ಇತ್ತಲ್ಲ ನಂಗಲ್ಲವರು ಮುಟ್ಟ ಮುಟ್ಟದ ಫ್ರೆಂಡ್ಸ್ ಮಾತ್ರ ಮಾತ್ರ ಇನ್ನು. ಫಸ್ಟಿಗೆ ನಂಗೆ ಅಂದ್ರು ಕ್ರಿಕೆಟ್ ಕಲಿಕೆ ಹೋಗು, ಫುಟ್ಬಾಲ್ ಕಲಿಕೆ ಹೋಗು, പിന്നെ ಅವ್ರ ಗೇಮ್ಸ್ ಮೇಲೆ ಡಿಪೆಂಡ್ ಐತೆ ನಂಗೆ ಈ ಗ್ರೂಪ್ ಹಾಕಿದ್ನ. പിന്നെ ಅಲ್ಹಮ್ದುಲಿಲ್ಲ ನಂಗೆ ಹಂಗೆ ನಂಗೆ ಮೆಚೂರ್ ಆಗಿ ಒಂದು ಬಂದ ನಂಗೆಲ್ಲ ಮುಟ್ಟತ್ತು ನಂಗೆ ರಾಯತ ಪ್ರಾಬ್ಲಮ್ಸ್ ಔಟ್, ಊಟ ಪ್ರಾಬ್ಲಮ್ಸ್ ಔಟ್ ಎಲ್ಲ ನಂಗೆ ನೋಕಿ ಒಂದು ವಿಸಿಟ್ಲ ಮಂಡಂಗ ಔಟ್ ಎಲ್ಲ ಪ್ರಾಬ್ಲಮ್ಸ್ ನಂಗೆಲ್ಲ ಕಣ್ಣು ಕಂಡು ಇಂತು. ಅದೇ ರೀತಿ ನಂಗೆ ಅವರು ಈ ನಂಗೆ ಚೆರಿಯೋರ್ ಗ್ರೂಪ್ರು ನಂಗೆ ಸೊಸೈಟಿಗೆ ಇದು ಹೆಂಗನ ಯೂಸ್ಫುಲ್ ಅವರು ಅಂತ ಥಿಂಕ್ ಹಾಕಿದ್ದು ನಂಗೆ ಇದ್ರ ಡೆವಲಪ್ ಹಾಕೋಣ ಅಂತ ಅವ್ರು ಥಿಂಕ್ ಹಾಕ್ಯಾರ. ಇನಿಷಿಯಲಿ ನಂಗೆ ರಾಯತ್ಲಿಪ್ಪ ಕೊರೆ ಹಲ್ಲಿ ರಾಯತ್ಲೆಲ್ಲ ನಂಗ ಸರ್ವೆ ಹಾಕಿನ. ಅವಡ ಕೊಲ್ಲೆ ಕೊರೆ ಪಲ್ಲಿ ಇಲ್ಲ, ಪಿನ್ನೆ ಅವ್ರತ ಕೊರೆ ಪಾವತಂಕಲ ನಂಗೆ ಫುಡ್ ಸಪ್ಲೈ ಹಾಕ್ರ ಬರೆ. ನಂಗ ಜನ್ಮನು ಮ್ಯಾಂಗ್ಳೂರ್ ಕೊರೆ ಆರ್ಗನೈಸೇಷನ್ ಟೈ ಅಪ್ ಹಾಕಿದ್ದು. ಫಾರ್ ಎಕ್ಸಾಂಪಲ್ HFI, Hidaya ಫೌಂಡೇಶನ್, ಈಗಂತ ಫೌಂಡೇಶನ್ಗೆಲ್ಲ ನಂಗೆ ಒಟ್ಟಿಗೆ ಇತ್ತು ಇದ್ರೆ ನಂಗೆ ರಾಯತ್ ಹೋಯ್ತು ಸಿಚುವೇಶನ್ ನಂಗೆ ಬಿಡ್ಲಲ್ಲಿ. ನಂಗೆ ಸಾಧಾರಣ ಅವರು ಇಯರ್ಲಿ ಮಂತ್ 1 ಮಂತ್ಗೆ ಪೋವ. ಅದ್ರಲ್ಲಿ ನಂಗೆಂದು ರಾಯತ ಸಿಚುವೇಶನ್ ನಂಗೆಲ್ಲ ಫ್ಯಾಮಿಲಿ ನಂಗೆಲ್ಲ ಫ್ರೆಂಡ್ಸ್ ನಡುವೆ ನಂಗೆ ಅದ್ರ ಟೈಮ್ ತಿಂತವ್ರು. ಆಗ ನಂಗೆ ನಲ್ಲ ಆರ್ಗನೈಸೇಷನ್ HIF out, ಇದಾಯ್ತು ಔಟ್. ಹಂಗೆಂದಾಗಿ ನಂಗೆ ಗ್ರೌಂಡ್ ಲೆವೆಲ್ ಸರ್ವೆ ಆಗಿ ದಿಕ್ಕಿರ ಸಮ್ಮೆ ಪಲ್ಲಿ ಔಟ್, ಆ ಪಾವತಂಗಲು ಫುಡ್ ಇಲ್ಲಾತ, ಫುಡ್ ಎತ್ತಾತ ಇತ್ರಮ ರಾಯ ಉಂಡು. ನಂಗೆ ಮ್ಯಾಂಗ್ಳೂರ್ಲಿ ಫಾರ್ ಎಕ್ಸಾಂಪಲ್ BC road ಉಳ್ಕ ಪೋಯಂಗೆಲ್ಲ ಎತ್ತರಮ ರಾಯ ಉಂಡು. ಅವಡೆ ಆಲ್ಮಾರ್ಕ್ ತಿನ್ನೋಕೆ ಸಣ್ಣ ஒரு ತಿನ್ನೋಕೆ ಎತ್ತಿಲ್ಲ ಚೆನ್ನಾಗಿ ಇತ್ತರ ಮುಟ್ಟೂರು ಸಿಟಿ ಅಂತ ತಿನ್ನೋಕೆ ಎತ್ತೇ ಇಲ್ಲ ಅಂತ. ಅದಕ್ಕೈತಲ್ಲ ನಮ್ಮ ಕಾಂಟ್ರಿಬ್ಯೂಷನ್ ಸ್ಲೋಲಿ ಸ್ಲೋಲಿ ತೆಲ್ ತೆಲ್ ಇದು ಕಾಂಟ್ರಿಬ್ಯೂಷನ್ ಹಾಕಿ ತೊಡಗಿ ತೊಡಗಿದ್ದು ಅಲ್ಹಮ್ದುಲಿಲ್ಲ. ಅದೇ ಇನಿಷಿಯೇಟಿವ್ ನಂಗೆ ಬ್ಲಡ್ ಡೋನರ್ಸ್ ಮ್ಯಾಂಗ್ಳೂರ್ ಜನರು ಆರ್ಗನೈಸೇಷನ್ ನಂಗೊಟ್ಟಿಗೆ ನಂಗೆ ಟೈ ಅಪ್ ಆಗಿದ್ದು ಬ್ಲಡ್ ಡೊನೇಷನ್ ಹಾಕಿ ತೊಡಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Kudukoli petrol pump Perla. ವಿಶ್ವಾಸಾರ್ಹ ಸೇವೆಗೆ ಅಬ್ದುಲ್ಲಾ ಮದುಮುಲೆ ಸಾರಥ್ಯದ ಪೆರ್ಲಾ ಕುಡುಕೋಳಿ ಪಂಪ್ಗೆ ಭೇಟಿ ನೀಡಿ. ರಾಜ್ಯ ಹೆದ್ದಾರಿ 64ರಲ್ಲಿ ನಿಮಗಾಗಿ ಕಾಯುತ್ತಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.